ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಹಾಗೂ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಂಯುಕ್ತ ಆಶ್ರಯದಲ್ಲಿ ಪತ್ರಿಕಾ ದಿನಾಚರಣೆ ಹಾಗೂ ಮಾಧ್ಯಮ ಕ್ಷೇತ್ರದ ಸವಾಲುಗಳ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಮಂಡ್ಯ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಸಭಾಂಗಣದಲ್ಲಿ ಯಶಸ್ವಿಯಾಗಿ ನೆರವೇರಿತು.
ಕಾರ್ಪಣಗಳು ಬಹಳ ಅದನ್ನ ಕಡಿವಾಣ ಹಾಕಬೇಕು ಅಂತ ನಾಲ್ಕನೇ ಅಂಗ ಆ ಅಂಗವೂ ಕೂಡ ಕಾರ್ಯಕ್ರಮನ ಕೈಗೊಳ್ಳಬೇಕು ಅಂತ ಸಂಘದ ಬೆಂಗಳೂರು ರಾಜ್ಯ ಕಾರ್ಯದರ್ಶಿಗಳಾದ ಮತ್ತಿಕೆರೆ ಜಯರಾಮ್ ಅವರಿಗೆ ವಂದನೆಗಳ ಅಭಿನಂದನೆಗಳು ಸರ್. ಇದೀಗ ಈ ಒಂದು ಪತ್ರಿಕಾ ದಿನಾಚರಣೆ ಹಾಗೂ ಮಾಧ್ಯಮ ಕ್ಷೇತ್ರದ ಸವಾಲುಗಳ ಕುರಿತು ವಿಶೇಷ ಉಪನ್ಯಾಸಕರಾಗಿ.
ಕಾರ್ಯಕ್ರಮವನ್ನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿ ಮತ್ತಿಕೆರೆ ಜಯರಾಮ್ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಾವಿರದ ಎಂಟುನೂರ ನಲವತ್ಮೂರರ ಜುಲೈ ಒಂದರಲ್ಲಿ ಕನ್ನಡದ ಮೊಟ್ಟ ಮೊದಲ ಪತ್ರಿಕೆಯಾಗಿ ಮಂಗಳೂರು ಸಮಾಚಾರ ಪತ್ರಿಕೆಯನ್ನು ಆರಂಭಿಸಲಾಯಿತು. ಇದರ ನೆನಪಿನ ಅಂಗವಾಗಿ ನಾವು ಪ್ರತಿ ವರ್ಷ ಜುಲೈ ಒಂದರಂದು ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ ಎಂದರು. ಪ್ರತಿನಿಧಿ ದಿನಪತ್ರಿಕೆಯ ಪ್ರಧಾನ ಸಂಪಾದಕರಾದ ಸಿಕೆ ಮಹೇಂದ್ರ ಮಾಧ್ಯಮ ಕ್ಷೇತ್ರದ ಸವಾಲುಗಳ ಕುರಿತು ವಿಶೇಷ ಉಪನ್ಯಾಸ ನೀಡಿದರು.
ಈಗಿನ ದೊಡ್ಡ ಸವಾಲು ನನಗೆ ಅನಿಸೋದು ಪತ್ರಕರ್ತ ಪತ್ರಕರ್ತನಾಗಿ ಉಳಿಬೇಕಾಗಿದ್ರೆ ಉಳಿಯೋದು ಹೇಗೆ ಅಂತ ಹೇಳಿ. ಪತ್ರಿಕೆಯಲ್ಲಿ ಜಯ ಅದು ಹಳೇದು ಹೇಳಿದ್ರೆ ಮತ್ತೆ ಮಕ್ಕಳಿಗೆ ಈಗ ಹೊಸಬ ಬಂದಿರೋರಿಗೆ ಇವ್ರು ಇವ್ರ ಕಾಲದ ಹೇಳ್ತಾರೆ ಅಂತ ಅನಿಸ್ಬೋದು. ನವೀನ್ ನವೀನನು ಇದ್ರು. ಜಯರಾಮ್ ಒಂದು ಒಂದು ಸ್ಟೋರಿ ಬರೆದ್ರು, ನಾಗಮಂಗಲ ಎಲೆಕ್ಷನ್ ನಡೀತಾ ಇತ್ತು ಟೂ ತೌಸಂಡ್ ಫೋರಲ್ಲಿ. ಆ ಎಲೆಕ್ಷನ್ನಲ್ಲಿ ಶಿವರಾಮೇಗೌಡರು ಸೋತ್ಬಿಟ್ರು. ಅದಾದ್ಮೇಲೆ ಶಿವರಾಮೇಗೌಡರು ಭವಿಷ್ಯ ಹೆಂಗಾಯ್ತು ಅಂದ್ರೆ ಅವರ ಗ್ರಾಫು ಒಂದೇ ಸರಿ ಕೆಳಗಿಳಿದು ಬಂತು. ಬೈ ಎಲೆಕ್ಷನ್ ಅಲ್ಲಿ ಎಂ ಪಿ ಎಲೆಕ್ಷನ್ ತನಕ ಅವ್ರು ಗೆಲ್ಲಕ್ಕಾಗಲಿಲ್ಲ. ಅದು ಪತ್ರಿಕೆಗೆ ಇದ್ದ ಶಕ್ತಿ. ವಿಜಯ ಕರ್ನಾಟಕದ ಒಂದು ಸೀರೀಸ್ ಮಾಡಿದ್ರು ದಂಡಪಿಂಡಗಳು ಅಂತ. ಅದು ಪ್ಲಸ್ ಮೈನಸ್ ಬೇರೆ ಚರ್ಚೆ ಮಾಡೋಣ. ಆದ್ರೆ ದಂಡಪಿಂಡಗಳು ಅನ್ನೋ ಒಂದು ಸೀರೀಸ್ನ ಈಗ ಬರೆದು ಬದುಕಕ್ಕಾಗತ್ತಾ ಅಥವಾ ಅದನ್ನ ಪ್ರಕಟಿಸುವಂತಹ ಯಾವುದಾದ್ರೂ ಸಂಪಾದಕರು ಇರೋದಕ್ಕೆ ಸಾಧ್ಯನಾ, ಅದನ್ನು ಸ ಪ್ರಕಟಿಸುವಂತಹ ಧೈರ್ಯ ಮಾಡ್ತಾರಾ ಅಂತ ಹೇಳಿ. ಕೆ ಪಿ ಎಸ್ ಸಿ ಹಗರಣನ ರವೀಂದ್ರ ಭಟ್ರು ಬರೆದಾಗ ಅದೊಂದು ದೊಡ್ಡ ಚಳುವಳಿ ಥರ ಆಯಿತು. ರವೀಂದ್ರ ಭಟ್ರನ್ನ ಕೆಲವರು ಹೇಳಿದ್ರು, ನೀವು ಊರು ಬಿಟ್ಬಿಡಿ ಸ್ವಲ್ಪ ದಿವಸ ಎಲ್ಲರೂ ಬೇರೆ ಕಡೆ ಹೋಗ್ಬಿಡಿ ಅಂತ ಹೇಳಿ. ಈಗ ಆ ಚಾಲೆಂಜನ್ನ ಇಟ್ಕೊಂಡು ಪತ್ರಿಕೆಯಲ್ಲಿ ನಾನು ಕೆಲಸ ಮಾಡ್ತೀನಿ ಅನ್ನುವ ವರದಿಗಾರರನ್ನ ಉಳಿಸುವಂತಹ ಸಾಧ್ಯತೆಗಳು ಇದೆಯಾ ಅನ್ನೋದೇ ಅನ್ನೋದೇ ದೊಡ್ಡ ಸವಾಲು. ಮೊದಲನೇದು, ಅಳಿವಿನಂಚಿನಲ್ಲಿರುವ ಪ್ರಾಣಿಗಳಲ್ಲಿ ಈಗ ಪತ್ರಕರ್ತ ಕೂಡ ಇದ್ದಾನೆ ಅನ್ನೋದನ್ನು ನಾವು ಮೊದಲೇ ತಿಳ್ಕೋಬೇಕು. ಯಾವ ವರದಿಗಾರನು ದಿಟ್ಟವಾಗಿ, ಅಂದ್ರೆ ಪ್ರಾಮಾಣಿಕವಾಗಿ ತನಗೆ ಅನ್ಸದನ್ನ ಅನ್ಸದನ್ನ ಅನ್ನೋದಕ್ಕಿಂತ ಸತ್ಯವನ್ನ ಬರೆಯೋದಕ್ಕೆ ಅವಕಾಶಗಳು ಸಿಗುವಂತಹದ್ದೇ ಕಡಿಮೆ ಆಗ್ಬಿಟ್ಟಿದೆ. ಹಾಗಾಗಿ ಕೆಲವರೆಲ್ಲ ವೈಯಕ್ತಿಕ ಇಂಡಿವಿಜುವಲ್ ಜರ್ನಲಿಸಮ್ಗೆ, ವೈಯಕ್ತಿಕ ಪತ್ರಿಕೋದ್ಯಮ, ಈಗೇನು ಜಯರಾಮ್ ಅವರು ಹೇಳಿದ್ರಲ್ಲ, ಯೂಟ್ಯೂಬು ಮತ್ತೆ ವೆಬ್ಸೈಟ್ಗಳು ಆ ಕಡೆಗೆ ಜಾರ್ಕೋತಿದ್ದಾರೆ.
ವೇದಿಕೆಯಲ್ಲಿ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಬಿಪಿ ಪ್ರಕಾಶ್ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದರು. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ಸಹಾಯಕ ನಿರ್ದೇಶಕರಾದ ಎಸ್ಎಚ್ ನಿರ್ಮಲಾ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯ ಕಾರ್ಯದರ್ಶಿ ಸೋಮಶೇಖರ್ ಕೆರಗೋಡು, ಉಪಾಧ್ಯಕ್ಷ ನವೀನ್ ಕುಮಾರ್ ಕೆಎನ್, ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಆನಂದ್ ಹಾಜರಿದ್ದರು.